Hey guys, hope you are all doing good. Welcome back to Vlogs by Anu. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಯುಗಾದಿ. ಈ ವರ್ಷ ನೀವು ಏನು ಅಂದ್ಕೊಂಡಿರೋ ಅದೆಲ್ಲ ಸಕ್ಸಸ್ ಆಗಲಿ ಆ್ಯಂಡ್ ಜಾಸ್ತಿ ಖುಷಿಯಿಂದ ಇರಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ರ್ಯಾಂಡಮಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, because ನನಗೆ ಯಾಕೋ ಸಿಕ್ಕಾಪಟ್ಟೆ ಮೂಡಿ ಮೂಡಿ ಅಂತ ಅನ್ನಿಸ್ತಾ ಇತ್ತು. ನನಗೆ ಸಿಕ್ಕಾಪಟ್ಟೆ ಅನ್ಕಂಫರ್ಟಬಲ್ ಆಗಿದೆ. I don't know ಯಾಕೆ ಅಂತ ಹೇಳೋಕೆ ಆಗ್ ಆಗ್ತಾ ಇರಲಿಲ್ಲ ನನಗೆ. ಬಟ್ ನಾನು I was not okay ಆವತ್ತು. ಸೊ ಅದಕ್ಕೆ ನಂಗೆ ವ್ಲಾಗ್ ಮಾಡಬೇಕು ಅಂತಲೂ ಅನಿಸಿಲ್ಲ. ಆ್ಯಂಡ್ ಜಸ್ಟ್ ಎದ್ದಿದ ತಕ್ಷಣ ಮನೆಯೆಲ್ಲ ಕ್ಲೀನ್ ಆಗಿತ್ತು ಆ್ಯಕ್ಚುಲಿ ಎಸ್ಟರ್ಡೇನೆ, ಹಿಂದೆ ದಿನವೇ. ಸೊ ಎದ್ದು ಸ್ವಲ್ಪ ಸುಮ್ಮನೆ ಹಾಗೆ ಬೇಸಿಕಾಗಿ ಕ್ಲೀನೆಲ್ಲ ಮಾಡ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದೆ. ಆ್ಯಂಡ್ ಆ್ಯಕ್ಚುಲಿ ಈ ವ್ಲಾಗ್ಸ್ ಮಾಡಿದ್ದು ಬಂದು ನಾನು ಈ ಕ್ಲಿಪ್ಪಿಂಗ್ಸ್ ಎಲ್ಲ ಬಂದು ಈವ್ನಿಂಗ್ ಆಯಿತಾ, ಒಂದು ಐದೂವರೆ ಆರು ಗಂಟೆ ಟೈಮಲ್ಲಿ ಮಾಡ್ಕೊಂಡಿದ್ದು. ಪೂಜೆ ಎಲ್ಲ ಆಗಿತ್ತು. ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಫಿಲಮ್ ನೋಡಿದೆ, ಅದಾದಮೇಲೆ ಮಲ್ಕೊಂಡಿದ್ದೆ. ಮತ್ತೆ ಎದ್ದು ಮತ್ತೆ ಇನ್ನೊಂದು ಫಿಲಮ್ ನೋಡೋಣ ಅಂತ ಹೇಳಿಬಿಟ್ಟು ನೆಟ್ಫ್ಲಿಕ್ಸಲ್ಲಿ ಫಿಲಮ್ ಹಾಕ್ಕೊಂಡು ನೋಡ್ತಾ ಇದ್ದೆ. ಒಂದು ಸಮ್ ತೆಲುಗು ಮತ್ತು ತಮಿಳ್ ಆಗಿರ್ಬೋದು, ಕನ್ನಡ, ಈ ಥರ ಎಷ್ಟೊಂದು ಫಿಲಿಮ್ಸ್ ಎಲ್ಲ ಇದು ಇರುತ್ತಲ್ಲ, ಅದನ್ನೆಲ್ಲ ಸರ್ಚ್ ಮಾಡಿ ಯಾವ್ದು ಚೆನ್ನಾಗಿದೆ ಅದನ್ನು ನೋಡಿಕೊಂಡು ಕೂತಿದ್ದೆ. ಅದಾದಮೇಲೆ ಯಾಕೋ ಸ್ವಲ್ಪ ಮಳೆ ಬರೋ ಥರ ಅಂತ ಅನಿಸುತ್ತೆ. ಕ್ಲೈಮೇಟ್ ತುಂಬ ವಿಂಡಿ ಆಗಿತ್ತು, ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಗಾಳಿ ಎಲ್ಲ ಬರ್ತಾಯಿತ್ತು. ಸ್ವಲ್ಪ ಕ್ಲೌಡಿ ಕ್ಲೌಡಿ ಅಂತಲೂ ಅನ್ನಿಸ್ತಾ ಇತ್ತು. ಸೊ ನಮ್ಮ ಮನೆ ಮುಂದೆಗಡೆ ಕವಿತಾ ಬಂದು ಕುಂಬಳಕಾಯಿ ನೋಡೋಣ ಅಂತ ಹೇಳಿ ಒಂದಷ್ಟು ಕುಂಬಳಕಾಯಿ ಕೂಡ ಸಿಕ್ತು. ಅದನ್ನು ಕೂಡ ಕಿತ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಕಿಚನ್ಗೆ ಬಂದಿದ್ದೀನಿ. ಸೊ ಇವತ್ತು ಮೆನ್ಯೂ ಬಂದು ನಮ್ಮ ಮನೇಲಿ ಹಬ್ಬದ ಊಟ ಬಂದು, ನಂಗೆ ಹೋಳಿಗೆ ಎಲ್ಲ ಮಾಡೋಕ್ಕೆ ಬರಲ್ಲ ಆಯಿತಾ. ಲೈಕ್ ಒಂದು ಎರಡು ಸಲ ಟ್ರೈ ಮಾಡಿದ್ದೆ, ತುಂಬ ಫ್ಲಾಪ್ ಆಗಿಬಿಟ್ಟಿತ್ತು ಅದು. ನೀಟಾಗಿ ಬರಲ್ಲ ನನಗೆ. ಆ್ಯಂಡ್ the consistency ಕರೆಕ್ಟಾಗಿ ಹಾಕಿರ್ತೀನಿ, ಬಟ್ ನನಗೆ ಅದು ವೈಟ್ ಕಲರ್ ಮೇಲ್ಗಡೆ ಏನಿರುತ್ತಲ್ಲ ಕನಕ, ಅದನ್ನು ನೀಟಾಗಿ ನಾನು ಕಲ್ಸ್ಕೊಳಕ್ಕೆ ಬರಲ್ಲ. ಸೊ ಹಾಗಾಗಿ ನಾನು ಮಾಡಲ್ಲ. ಆ್ಯಂಡ್ ಅಮ್ಮನೂ ಕೂಡ ಮಾಡಿಲ್ಲ, because ನಮ್ಮ ಅಜ್ಜಿ ಎಕ್ಸ್ಪೈರ್ ಆಗಿದ್ರಲ್ಲ, ಸೊ ಇವಾಗ ಒಂದು ವರ್ಷಕ್ಕೆ ಲೆಕ್ಕ ಬರುತ್ತೆ, ಹಾಗಾಗಿ ಮಾಡಿರಲಿಲ್ಲ. ಸೊ ನಾನಿಲ್ಲಿ ಅದೆಲ್ಲ ಬಿಟ್ಟು ಬೇರೆ ಎಲ್ಲ ಮಾಡಿದ್ದೆ. ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡಿದ್ದೆ, ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಬೇಳೆ ಸಾಂಬಾರು, ಕ್ಯಾರೆಟ್ ಪಾಯಸ, ಕೋಸಂಬರಿ ಮಾಡಿ ಅನ್ನ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಕಾಫಿಗೆ ಇಟ್ಬಿಟ್ಟು ಇವಾಗ ಸ್ವಲ್ಪ ಇಂಬ್ಲಿ ತಿನ್ನೋಣ ಅಂತ ಅನ್ನಿಸ್ತು. ಸೊ ಚಿಕ್ಕ ವಯಸ್ಸಲ್ಲಿರುವಾಗ ನಮ್ಮೆಲ್ರಿಗೂ ತು ಮೋಸ್ಟ್ ಫೇವ್ರೆಟ್ ಸ್ನ್ಯಾಕ್ಸ್ ಅಥವಾ ತಿಂಡಿ ಅಂದರೆ ಇದು. ಹುಣ್ಸೆಹಣ್ಣಲ್ಲಿ ಮಾಡಿರ್ತಾರೆ ಗೊತ್ತಾ, ಉಪ್ಪು, ಹುಳಿ, ಖಾರ, ತುಂಬ ಟ್ಯಾಂಗಿ ಟ್ಯಾಂಗಿ ಆಗು ಇರಲ್ಲ, ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತಲ್ಲ ಅದು. ಸೊ ಅದನ್ನು ಒಂದು ಸ್ವಲ್ಪ ತೊಗೊಂಬಂದು ಸ್ಟೋರ್ ಮಾಡ್ಕೊಂಡಿದ್ದೆ, ಅದನ್ನು ತಿನ್ನೋಣ ಅಂತ ಅನ್ನಿಸ್ತು. ಆ್ಯಂಡ್ ಯಾ ನಂಗೆ ಹೇಳಿದ್ನಲ್ಲ ಆವಾಗಲೇ ನಿಮಗೆ, ನನಗೆ ಹಬ್ಬ ಅಂತ ಫೀಲೇ ಆಗ್ತಾಯಿಲ್ಲ. ಸೊ ಹಬ್ಬ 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 ಮಾಡ್ತಾಯಿದ್ದೀವಿ ಇವತ್ತು ಅಂತ ಏನೂ ಫೀಲೇ ಆಗ್ತಾಯಿರಲಿಲ್ಲ. Because main reason ಬಂದು ನನಗೆ mentally I am not okay ಆಯಿತಾ. ನಂಗೆ ಗೊತ್ತಿಲ್ಲ ಏನಂತ ಇದು. ನಂಗೆ ಆ್ಯಕ್ಚುಲಿ ಪೀರಿಯಡ್ ಆಗೋ ಮುಂಚೆ ಈ ಥರ mood swings ಆಗುತ್ತೆ.
ಪೀರಿಯಡ್ ಮೂಡ್ ಸ್ವಿಂಗ್ಸಾ ಅಥವಾ ನಂಗೆ I don't know ಏನಂತ, ಬಟ್ ಸಮ್ ಟೈಮ್ಸ್ ಈ ಥರ ಆಗುತ್ತೆ ಬಿಫೋರ್ ಪೀರಿಯಡ್ ಆಯಿತಾ. ಹಾಗಾಗಿ ಪಾಪುನೂ ಇರಲಿಲ್ಲ, ನನಗೇನೋ ಆ ಥರ ಅನಿಸ್ತಾನೆ ಇಲ್ಲ, ಇವತ್ತು ಹಬ್ಬ ಇದೆ, ಹಬ್ಬ ಮಾಡ್ತಾಯಿದ್ದೀವಿ ಅನ್ನೋ ಥರ. ಆ್ಯಂಡ್ ಸುಮ್ಮನೆ ಕೋಪ ಬರೋದು, ಆ್ಯಂಡ್ ಸುಮ್ಮ ಸುಮ್ಮನೆ ನನಗೆ ಇರಿಟೇಷನ್ ಆಗೋದು, ಹಿಂಗೆಲ್ಲ ಆಗ್ತಾಯಿತ್ತು ಬೆಳಿಗ್ಗೆಯಿಂದ. ನಂಗೆ ನಿಜವಾಗ್ಲೂ ನೆಮ್ಮದಿಯಾಗಿ ಪೂಜೆ ಕೂಡ ಮಾಡೋಕ್ಕಾಗಿಲ್ಲ, ಅಷ್ಟು ಮೂಡ್ ಸ್ವಿಂಗ್ ಆಗ್ತಾಯಿತ್ತು ನನಗೆ. ಏನೋ ಮಾಡೋಕ್ಕಾಗಲ್ಲ, ಬಟ್ ಸಮ್ಟೈಮ್ಸ್ it happens. ನನಗೆ ರೆಗ್ಯುಲರಾಗಿ ಈ ಥರ ಆಗಲ್ಲ, ಯಾವಾಗಾದರೂ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದು ಸಲ ಹಿಂಗೆ ಆಗುತ್ತೆ. It's okay, adjust ಮಾಡ್ಕೋಬೇಕಲ್ಲ, ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಲೈಫೇ ಹಿಂಗೆ. ಸಣ್ಣ ಪುಟ್ಟ ವಿಚಾರಕ್ಕೂ ಕೋಪ ಬರ್ತಾಯಿತ್ತು ಇವತ್ತಂತೂ. ಆ್ಯಂಡ್ ಅಭಿ ಮೇಲಂತೂ ಸಿಕ್ಕಾಪಟ್ಟೆ ಎಗ್ರಾಡ್ಬಿಟ್ಟಿದ್ದೀನಿ ಬೆಳಿಗ್ಗೆಯಿಂದ ನಾನು. ಆ್ಯಂಡ್ ಅವ್ನು ಏನೋ ಒಂದು ಮಾತಾಡಿದ್ರೆ ನಾನು ಅವಾಗ ಹತ್ತು ಮಾತಾಡಿರ್ತೀನಿ, ಇಲ್ಲ ಅವ್ನು ಹತ್ತು ಮಾತಾಡಿದ್ರೆ ನಾನು ಒಂದೇ ಮಾತಾಡ್ತಾಯಿದ್ದೆ. ಸೊ ಇವಾಗ ಕಾಫಿ ಕುಟ್ಟಬೇಕು. ನನಗೆ ಇದೊಂಥರ ಕಾಫಿ ನಿಮಗೆಲ್ರಿಗೂ ಗೊತ್ತಿರುತ್ತೆ, ನನಗೆ ಒಂಥರ ಅಡಿಕ್ಷನ್ ಆಗಿಬಿಡುತ್ತೆ. ಬೆಳಿಗ್ಗೆ ಮತ್ತು ಮಧ್ಯಾಹ್ನ, ಸಂಜೆ. ಮಧ್ಯಾಹ್ನ ಕುಡಿಯೋಕ್ಕೆ ಹೋಗಲ್ಲ, ಯಾವಾಗಾದರೂ ರೇರು. ನನಗೇನಾದರೂ ಸಲೂನಲ್ಲಿ ಕೆಲಸ ಹೆಕ್ಟಿಕ್ ಅಂತ ಅನ್ನಿಸ್ದಾಗ ಒಂದು ಕಪ್ ಆಫ್ ಟೀನಾದರೂ ಮಾಡ್ಕೊಂಡು ಕುಡಿದ್ಬಿಟ್ಟಿರ್ತೀನಿ ಆ ಥರ. ಬೆಳಗ್ಗೆ ಮತ್ತು ಸಂಜೆ ಮಸ್ಟ್ ಆ್ಯಂಡ್ should ನನ್ನ ಕಾಫಿ ಇರಲೇಬೇಕು. ಸೊ ಅದಾದಮೇಲೆ ಫಿಲಮ್ನ ನೋಡ್ತಾಯಿದ್ದೆ, ಡಾನ್ ಅನ್ನೋ ಫಿಲಮ್ ನೋಡ್ತಾ ಇದ್ದೆ. ಆ್ಯಕ್ಚುಲಿ ಇದು ಕನ್ನಡ ಎಲ್ಲ ಲ್ಯಾಂಗ್ವೇಜಲ್ಲೂ ಡಬ್ ಆಗಿದೆ. ಸೊ ನಾನು ಕನ್ನಡ ವರ್ಷನ್ ಹಾಕ್ಕೊಂಡು ನೋಡ್ತಾ ಇದ್ದೆ. ಸೊ ಇವಾಗ ಆಪ್ಷನ್ ಬೇರೆ ಇದೆ, ಈ ಥರ ತುಂಬ ಏನು ಸ್ಮಾರ್ಟ್ ಟಿ ವಿಸ್ಗಳೆಲ್ಲ ಗಳಲ್ಲೆಲ್ಲ ಇದೆ. ಈ ಥರ ಡಬ್ ಆಗಿದ್ದರೆ ನಮಗೆ ಲ್ಯಾಂಗ್ವೇಜ್ ಆಪ್ಷನ್ಸು ಸಿಗುತ್ತೆ. ಸೊ ನಾನು ಕನ್ನಡಕ್ಕೆ ಹಾಕ್ಕೊಂಡು ನೋಡ್ತೇನೆ. ನಂಗೆ ಅಷ್ಟು ಪರ್ಟಿಕ್ಯುಲರಾಗಿ ನನಗೆ ರೆಕಗ್ನೈಸ್ ಎಲ್ಲ ಮಾಡೋಕ್ಕಾಗಲ್ಲ ಕೆಲವೊಂದೊಂದು ವರ್ಡ್ಸು ತೆಲುಗು, ತಮಿಳು, ಮಲಯಾಳಮಲ್ಲೆಲ್ಲ. ಸೊ ಹಾಗಾಗಿ ಕನ್ನಡಕ್ಕೆ ಹಾಕ್ಕೊಂಬಿಡ್ತೀನಿ, ಬೆಸ್ಟ್ ಥಿಂಗ್ ಅದೇ, ನಂಗೆ ನೀಟಾಗಿ ನೋಡ್ಬೋದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇತ್ತೀಚೆಗೆ ತುಂಬ ಫಿಲಮ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಹೆಂಗಂದರೆ ಒಂದು ದಿನಕ್ಕೆ ಅಟ್ಲೀಸ್ಟ್ ಒಂದು ಫಿಲಮ್ ಆದರೂ ನೋಡಲೇಬೇಕು ಆ ಥರ. ಅದೊಂಥರ ಹೆಂಗೆ ನೋಡಿಲ್ಲ ಅಂತಂದರೆ ನೋಡಲಾ ನೋಡಲಾ ಫಿಲಮ್ ನೋಡಲಾ ಅನ್ನೋ ಥರ ಅನಿಸ್ತಾ ಇರತ್ತೆ. ಸೊ ಹಾಗಾಗಿ ಬೆಳಗ್ಗೆ ಒಂದು ಎರಡು ಫಿಲಮ್ ಅಂತೂ ನೋಡೇ ನೋಡಿದ್ದೀನಿ ನಾನು ಇವತ್ತು. ಸೊ ಇದು ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಹೋದೆ. ಆ್ಯಕ್ಚುಲಿ ಹೊಸ್ದುಡ್ಗೆ ಬಂದು ಒಂದಿನ ವೆಜ್ ಆದರೆ ನೆಕ್ಸ್ಟ್ ಡೇನೇ ಹೊಸ್ದುಡ್ಕಿರುತ್ತೆ ಅಥವಾ ನಾನ್ ವೆಜ್ ಇರುತ್ತೆ. ಬಟ್ ಈ ಸಲ ಮಂಡೇ ಬಿದ್ದಿದ್ದರಿಂದ ಆಲ್ಮೋಸ್ಟ್ ಯಾ ಸಾರಿ ಯಾರೂ ತಿನ್ನಲ್ಲ. ಸೊ ಹಾಗಾಗಿ ನಾನು ಊರಿಗೂ ಕೂಡ ಹೋಗಿರಲಿಲ್ಲ ಆಯಿತಾ. mood swings ಇಲ್ಲ ಇತ್ತಲ್ಲ, ಸೊ ಬಿಡು ಅಂದ್ಬಿಟ್ಟು. ಆ್ಯಂಡ್ ಪಾಪುನೂ ಅಲ್ಲೇ ಇದ್ಲಲ್ಲ ಅಂಥೇಳಿ ಇವತ್ತು ಮಂಡೇ ಹೋದೆ ಊರಿಗೆ. ಊರಿಗೆ ಹೋದೆ, ಅವಳು ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾಯಿದ್ಲು ನನ್ನ ಮಗಳು. ಅದಕ್ಕೋಸ್ಕರ ಆಟ ಆಡೋಣ ಅಂತೇಳಿ ಇರೋ ಬರೋ ಆಟ ಸಾಮಾನೆಲ್ಲ ಸುರಿದಿಟ್ಟು ಒಂದು ಸ್ವಲ್ಪ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಒಂದು ವೀಕ್ ಆಗಿತ್ತಲ್ಲ ಅವಳು ಅಲ್ಲೋಗಿ. ಅದಾದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ಸೊ ಊಟ ಬಂದು ಅಮ್ಮ ವಡೆ ಮಾಡಿದರು, ತಿಂದ್ಬಿಟ್ಟು ಮಲ್ಕೊಂಡಿದ್ದಾಯಿತು. ಇದು ಬೆಳಿಗ್ಗೆ ಎದ್ದು ಆ್ಯಕ್ಚುಲಿ ನಾನು ಇವತ್ತು ಎದ್ದಿದ್ದೇ ಒಂದು ಹತ್ತುವರೆ ಆಗೋಗ್ಬಿಟ್ಟಿತ್ತು. ಅಲ್ಲಿ ನಮ್ಮ ಅಮ್ಮನೂ ಎಬ್ಬಿಸೋಕೆ ಹೋಗಿಲ್ಲ, ನಾನು ಕೂಡ ಎದ್ದೊಳಿಲ್ಲ. ಅಷ್ಟರಲ್ಲಿ ನಮ್ಮಮ್ಮ ಇದು ಏನು ಬೋಟಿ ಗೊಜ್ಜೆಲ್ಲ ಮಾಡಿಟ್ಟಿದ್ರು. ಆ್ಯಂಡ್ ಸಾಂಬಾರಿಗೆಲ್ಲ ರೆಡಿ ಮಾಡಿ ಬೆಳಗ್ಗೆ ತಿಂಡಿಗೂ ಕೂಡ ರೆಡಿ ಮಾಡಿಟ್ಟಿದ್ರು. ಏನದು ಇಡ್ಲಿ ಮತ್ತು ತಟ್ಟೆ ಇಡ್ಲಿ. ನಮ್ಮಮ್ಮ ಸಖತ್ತಾಗಿ ಮಾಡ್ತಾರೆ ತಟ್ಟೆ ಇಡ್ಲಿ ಮತ್ತು chutney. Ignore all the backgrounds ಆಯಿತಾ. ನಮ್ಮ ಮನೇಲಿ ಸ್ವಲ್ಪ ಹಿಂದೆಗಡೆ ಮನೇಲಿ ಸಿಕ್ಕಾಪಟ್ಟೆ ಮೆಸ್ಸಿ ಮೆಸ್ಸಿಯಾಗೇ ಇರುತ್ತೆ, ನೀವು ಯಾವಾಗ ನೋಡಿದ್ರು.
Ignore that. ಅಮ್ಮ ತಿಂಡಿ ಎಲ್ಲ ಮಾಡಿಟ್ಟಿದ್ರಲ್ಲ, ಸೊ ತಿಂಡಿ ಎಲ್ಲನೂ ಹಾಕ್ಕೊಂಡು ತಿಂದ್ಕೊಂಡು ಆ್ಯಂಡ್ ಇವಳು ಟಬ್ಬಲ್ಲಿ ನೀರು ಬಿಟ್ಕೊಂಡು ಆಟ ಆಡ್ತಾಯಿದ್ಲು. ಚೆನ್ನಾಗಿದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಸೊ ಫೋಟೋ ವೀಡಿಯೋ ಎಲ್ಲ ಮಾಡಿಬಿಟ್ಟು ಯೂಟ್ಯೂಬ್ಗೆ ಹಾಕು ಅಂತೆಲ್ಲ ಹೇಳ್ಕೊಂಡು ನೀರಲ್ಲಿ ಆಟ ಆಡ್ತಾ ಕೂತ್ಲು. ಸೊ ಅದನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಮ್ಮ ಮನೆ ಹಿತ್ತಲು ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಇವಾಗ ಸ್ವಲ್ಪ ಏನು ಸ್ಪ್ರಿಂಗ್ ಸೀಸನ್ ಆಗಿರೋದ್ರಿಂದ ಎಲ್ಲ ಚೆನ್ನಾಗಿ ಹೂವೆಲ್ಲ ಅರಳಿತ್ತು, ನೋಡೋಕ್ಕೆ ಒಂಥರ ಚೆನ್ನಾಗಂತ ಅನಿಸ್ತದೆ. ಸೊ ಪುದೀನ ಸೊಪ್ಪಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳೆದಿತ್ತು. ನಮ್ಮಮ್ಮ ನಾನು ತೆಗಿಬಿಡ ತೆಗಿಬಿಡ ಅಂತಾಯಿದ್ರು, ಹಂಗೆ ಒಂದು ಸ್ವಲ್ಪ ಅಮ್ಮನ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಸಂಜೆ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಕೂಡ ಬಂದೆ. ಮನೆಗೆ ಪಾರ್ಸೆಲ್ ತೊಗೊಂಡು ಬಂದಿದ್ದೆ. ಅಭಿ ಮತ್ತು ನಮ್ಮ ಅತ್ತೆ ಯಾರೂ ಬಂದಿರಲಿಲ್ಲ ನಮ್ಮ ಮನೆಗೆ. ಸೊ ಹಂಗಾಗಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಪಾರ್ಸೆಲ್ ತೊಗೊಂಡು ಬಂದೆ. ಅಮ್ಮ ಮಟನ್ ಸಾಂಬಾರು, ಬೋಟಿ ಗೊಜ್ಜು, ಅದಾದಮೇಲೆ ಸಂಜೆ ಸ್ವಲ್ಪ ಕಬಾಬ್ ಕೂಡ ಹಾಕ್ಕೊಂಡಿದ್ವಿ ಆಯಿತಾ. ನಾನು ಹೊರಡೋ ಟೈಮಲ್ಲಿ ಕಬಾಬ್ ಹಾಕಿದ್ದೆ. ಚಿಕನ್ ಆ್ಯಕ್ಚುಲಿ ಚಿಕನ್ ಏನು ನೆಸೆಸಿಟಿ ಇರಲಿಲ್ಲ, ಬಟ್ ತಿನ್ನಬೇಕು ಅಂತ ಅಂದ್ಕೊಂಡು ಚಿಕನ್ ತೊಗೊಂಡು ಚಿಕನ್ ತೊಗೊಬಂದಿದ್ರು ಅಪ್ಪ. ಸೊ ಅದ್ರಲ್ಲಿ ಒಂದು ಸ್ವಲ್ಪ ಕಬಾಬ್ ಮಾಡಿದ್ದೆ. ಹಾಗೆ ಎಲ್ಲನೂ ಸ್ವಲ್ಪ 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 ಪಾರ್ಸಲ್ ಎತ್ಕೊಂಡು ಬಂದು ಇವಾಗ ಬಿಸಿ ಮಾಡ್ತಾಯಿದ್ದೀನಿ, ಇವ್ರಿಗೆ ಊಟ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಇವತ್ತು ಈ ಸಲ ಹಬ್ಬ ಒಂಥರ ಏನು ಮೂಡಿ ಮೂಡಿ ಆಗಿ ಅಥವಾ ಏನೋ ಒಂಥರ ಚೆನ್ನಾಗಿತ್ತು, ಓಕೆ ಓಕೆ ಥರ. ಲಾಸ್ಟ್ ಇಯರ್ ಕೂಡ ಯೂಶ್ವಲಿ ನಾನು ಒಂದಷ್ಟು ವರ್ಷ ಲೈಕ್ ಮದುವೆ ಆಗಿ ಒಂದು ಟೂ ತ್ರೀ ಇಯರ್ಸಿಂದ ನಾನು ನಮ್ಮ ಮನೆಗೆ ಹೊರ್ಟೋಗ್ಬಿಡ್ತೀನಿ, ನನಗೆ ಅಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು. ಬಟ್ ಈ ಸಲ ವೆಜ್ ಊಟ ದಿನವೇ ಹೋಗಿರಲಿಲ್ಲ, ಯುಗಾದಿ ಹಬ್ಬದ ದಿನವೇ ನೆಕ್ಸ್ಟ್ ಡೇಗೆ ಹೋಗಿದ್ದಿದ್ದು. ಸೊ ಇದನ್ನೆಲ್ಲ ಮತ್ತೆ ಇನ್ನೊಂದು ಸಲ ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಬೇರೆ ಒಂದು ಏನು ಪಾತ್ರೆಗೆಲ್ಲ ಟ್ರಾನ್ಸ್ಫರ್ ಮಾಡಿ ಬಂದಿದ ತಕ್ಷಣ ಆ್ಯಕ್ಚುಲಿ ರೈಸ್ಗಿಟ್ಟಿದ್ದೆ. ಇವಾಗ ಇದನ್ನೆಲ್ಲ ಬಿಸಿಗಿಡ್ತಾ ಇದ್ದೀನಿ, ಇಲ್ಲ ಅಂದರೆ ಹಾಳಾಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ, ಸೆಕೆ ಇರೋದ್ರಿಂದ ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬಿಸಿ ಮಾಡೋಣ ಅಂತೇಳಿ ಬಿಸಿ ಮಾಡ್ತಾಯಿದ್ದೀನಿ. ಸೊ ಇತ್ತೀಚೆಗೆ ಆಯಿಲ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಮ್ಮ ಆಲ್ರೆಡಿ ಚೇಂಜ್ ಮಾಡಿದರು, ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ರು. ಸೊ ನಾನು ಅದೊಂಥರ ಒಗ್ಗರಣೆ ಹಾಕಿದಾಗ ಒಂಥರ ಸ್ಮೆಲ್ ಬರುತ್ತೆ, ಬೇಡ ಬೇಡ ಅಂತ ಅಂತಾಯಿದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ದಿನ ಅನ್ನಿಸ್ತು, ಎಲ್ಲನೂ ಹೆಲ್ದಿ ವರ್ಷನಲ್ಲಿ ಹೋಗ್ತೀವಿ, why not oil change ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿಬಿಟ್ಟು ಆಯಿಲ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ನಮ್ಮಪ್ಪ ಕೊಬ್ಬರಿ ಜೊತೆಗೆ ಕಡಲೆಕಾಯಿ ಬೀಜನೂ ಕೂಡ ಒಣಗಿಸ್ಬಿಟ್ಟು ಬಿಡಿಸಿದ್ರು. ಸೊ ಹಾಗಾಗಿ ಟೇಸ್ಟ್ ವೈಸ್ ಏನು ತುಂಬ ಡಿಫ್ರೆನ್ಸ್ ಅಂತ ಏನೂ ಅನಿಸಲ್ಲ. ನಿನ್ನೆ ಅಮ್ಮ ವಡೆ ಎಲ್ಲ ಮಾಡಿದರು, ಅದಾದಮೇಲೆ ಇವತ್ತು ಏನು ಕಬಾಬ್ ಎಲ್ಲ ಮಾಡಿದ್ದೆಲ್ಲ. ಡಿಫ್ರೆನ್ಸ್ ಅಂತೂ ಲಿಟ್ರಲಿ ನನಗೇನು ಫೀಲ್ ಆಗಿಲ್ಲ. ನಾನು ಇದ್ರದ್ದು ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ, ಪ್ಯಾಕೆಟ್ ಆಯಿಲ್ ಅಥವಾ ಈ ಕೊಬ್ಬರಿ ಎಣ್ಣೆ ಆ ಥರ ಎಲ್ಲ ಏನೂ ಅನಿಸ್ಲಿಲ್ಲ. ಸೊ ಹಂಗಾಗಿ ಅಮ್ಮ ನನಗೂ ಕೊಡು ಅಂತ ಹೇಳ್ಬಿಟ್ಟು ಒಂದು ಲೀಟರ್ ಈಸ್ಕೊಂಬಂದಿದ್ದೆ. ಆ್ಯಕ್ಚುಲಿ ಇದು ಸ್ವಲ್ಪ ಡಾರ್ಕ್ ಕಲರ್ ಅನಿಸ್ತದಲ್ಲ, ಅದು ಬಂದು ವೇಸ್ಟ್ ಆಯಿಲ್ ಆಯಿತಾ, ಇದಕ್ಕೆ ಅಂತ ಹೇಳ್ಬಿಟ್ಟು ಏನದು ದೀಪ ಹಚ್ಚೋಕ್ಕೆ ಅಂತ. ಆ್ಯಂಡ್ ಇವಾಗ ಹಾಕಿದ್ದು ಬಂದು ಎರಡೂ ಮಿಕ್ಸು, ಕೊಬ್ಬರಿ ಮತ್ತು ಕಡಲೆಕಾಯಿ ಬೀಜ ಎರಡೂ ಮಿಕ್ಸ್ ಆಗಿರೋ ಅಂಥ ಒಂದು ಆಯಿಲು. ಸೊ ಇನ್ಮೇಲಿಂದ ಇದನ್ನು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ.
ಸೊ ಇದು ತುಂಬ ಒಳ್ಳೆಯದು ನನ್ನ ಪ್ರಕಾರ. Because ಇವಾಗ ಫಾರ್ ಎಕ್ಸಾಂಪಲ್ ಒಂದು ಕಡಲೆಕಾಯಿ ಎಣ್ಣೆ, ಸನ್ ಪ್ಯೂರ್ ಎಣ್ಣೆನ ತೊಗೊಳ್ತೀವಿ, ಸನ್ಫ್ಲವರ್ ಆಯಿಲಲ್ಲ. So sunflower seeds K per K G ಎಷ್ಟು ರೂಪಾಯಿ ಇದೆ ಆ್ಯಂಡ್ ನಾವು ಆಯಿಲ್ ಎಷ್ಟು ರೂಪಾಯಿ ಇದೆ ಅಂತ ಕಂಪೇರ್ ಮಾಡಿಕೊಂಡ್ರೆ ನಮ್ಗೆ ಆಯಿಲೇ ಚೀಪಾಗಿ ಸಿಗ್ತಿದೆ ಸನ್ ಸನ್ಫ್ಲವರ್ದು ಸೀಡ್ಸ್ಗಿಂತ. ಸೊ ಹಾಗಾಗಿ ಇದು ಪ್ಯೂರ್ ಅಲ್ಲ ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ಶಿಫ್ಟ್ ಆಗೋಣ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀನಿ. ಸೊ ಯಾರೆಲ್ಲ ಈ ಥರ ಪ್ರಿಸರ್ವೇಟಿವ್ ಇರೋವಂಥ ಆಯಿಲ್ನ, ಎಡಿಬಲ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀರಾ, ಟ್ರೈ ಮಾಡಿ ಚೇಂಜ್ ಮಾಡೋಕ್ಕೆ. ಚೇಂಜ್ ಮಾಡಿ ನೋಡಿ, ನಿಮ್ಮ ಹೆಲ್ತಲ್ಲಿ ನಿಮಗೆ ತುಂಬ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸೊ ಯಾ ಇನ್ಮೇಲಿಂದ ನಾನು ಈ ಆಯಿಲ್ನ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಸನ್ಫ್ಲವರ್ ಆಯಿಲ್ ಇತ್ತು, ಸನ್ಪ್ಯೂರ್ ಆಯಿಲ್ ಇತ್ತು ಮುಂಚೆ ತೊಗೊಂಡು ಬಂದಿದ್ದು. ನಾನು ತುಂಬ ಆಯಿಲೆಲ್ಲ ಯೂಸ್ ಮಾಡಲ್ಲ, ನಿಮ್ಗೆ ಗೊತ್ತಿರೋ ಪ್ರಕಾರ. ನಾನು ಜಾಸ್ತಿ ಈ ಥರ ಫ್ರೈಡ್ ಐಟಮ್ಸು ಅದೆಲ್ಲ ಏನು ತಿನ್ನೋಕ್ಕಾಗಲ್ಲ. ಇವಾಗ ಏರ್ ಫ್ರೈಯರ್ ಬಂದಮೇಲಂತೂ ಹೆವಿ ಆಯಿಲ್ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಈಗ ಒಂದು ಲೀಟರ್ ಆಯಿಲ್ ಮ್ಯಾಕ್ಸಿಮಮ್ ನಮ್ಮ ಮನೇಲಿ ಒಂದೂವರೆ ತಿಂಗಳಾದರೂ ಮಿಸ್ ಇಲ್ಲದೆ ಬರುತ್ತೆ. ನಾನು ಜಸ್ಟ್ ಒಗ್ಗರಣೆಗಷ್ಟೇ ಯೂಸ್ ಮಾಡೋದು, ಎಕ್ಸ್ಟ್ರಾ ಬೇರೆ ಇನ್ನೇನಕ್ಕೂ ಯೂಸ್ ಮಾಡಲ್ಲ. ಒಗ್ಗರಣೆಗೆ ಅಥವಾ ಚಪಾತಿ, ದೋಸೆ, ದೋಸೆಗೂ ಹಾಕಲ್ಲ ನಾನು. ಚಪಾತಿ ಬೇಯುವಾಗ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಆಯಿಲ್ ಯೂಸ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಅನ್ನೆಸೆಸರಿಯಾಗಿ ಎಕ್ಸಸ್ ಆಯಿಲೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ.
ಸೊ ಯಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ guys. Thank you so much for watching. ಈ ಒಂದು ವ್ಲಾಗ್, I mean Ugadi ಹಬ್ಬದ ಎರಡು ದಿನದ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮಿಸ್ ಮಾಡಿಲ್ಲ ವೀಡಿಯೋಸ್ನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ.